ಕಾರ್ಯಕ್ರಮ ಏನಂತಂದರೆ ಎಚ್ ಐ ವಿ ಏಡ್ಸ್ ಅರಿವು ಮೂಡಿಸುವ ಮತ್ತು ಕಾರ್ಯಕರ್ತನ ಅಭಿನಂದನಾ ಕಾರ್ಯಕ್ರಮ ಎಂಬುದಾಗಿ. ನಮ್ಮ ಕಲ್ವಾರಿ ಚಾಪಲ್ ಸಂಸ್ಥೆಯು ಅನೇಕ ವರ್ಷಗಳಿಂದ ಎಚ್ ಐ ವಿ ಪೀಡಿತರು ಮತ್ತು ಬಡ ಮಕ್ಕಳ ಮಧ್ಯದಲ್ಲಿ ಸೇವೆ ಸಲ್ಲಿಸ್ತಾ ಇದೆ. ಆ ಒಂದು ಮಕ್ಕಳ ಯೋಗಕ್ಷೇಮ ವಿಚಾರಿಸ್ತಾ ಸರ್ಕಾರದ ಎಲ್ಲ ರೀತಿಯಾದಂಥ ಸರ್ಕಾರದ ಒಂದು ನೋಂದಣಿಯ ಮೂಲಕವಾಗಿ ಈ ಕಾರ್ಯಕ್ರಮ ನಡೀತಾ ಇದೆ. ಅದರ ಸಲುವಾಗಿ ಈ ದಿವಸ ಆ ಒಂದು ಎಲ್ಲ ಕ್ಲೈಂಟ್ಸ್ ಅಂತ ನಾವು ಹೇಳ್ತೀವಿ, ಸೋಂಕಿತರು, ಅವರಿಗೆ ನಾವು ಅವರಿಗೆ ನ್ಯೂಟ್ರಿಷನ್ ಫುಡ್ಡೆಲ್ಲ ಕೊಡ್ತಾ ಇರ್ತೀವಿ ಪ್ರತಿ ತಿಂಗಳು. ಅದರ ಒಂದು ಕಾರ್ಯಕ್ರಮ ಮತ್ತು ಮಕ್ಕಳು ಯಾರ್ಯಾರು ಈ ಒಂದು ಇದರಲ್ಲಿ ಉತ್ತಮವಾಗಿ ಅಂಕ ಗಳಿಸಿದ್ದಾರೆ, ಯಾರ್ಯಾರು ಉತ್ತಮವಾಗಿ ಅಚೀವ್ ಮಾಡಿದ್ದಾರೆ, ಅವರಿಗೆಲ್ಲರಿಗೂ ಒಂದು ಅಭಿನಂದನೆಯ ಕಾರ್ಯಕ್ರಮ ಹಾಗೂ ಮತ್ತು ಎಚ್ ಐ ವಿ ಏಡ್ಸ್ ಸೋಂಕಿತರ ಮಧ್ಯದಲ್ಲಿ ಸೇವೆ ಸಲ್ಲಿಸುವಂಥ ಆ ಸೇವಕರಿರ್ತಾರಲ್ಲ, ಅವರಿಗೆ ಕೂಡ ಈ ಒಂದು ಸನ್ಮಾನ ಮಾಡಿ ಈ ದಿವಸದಲ್ಲಿ ಅವರನ್ನು ಒಂದು ಎಂಕರೇಜ್ಮೆಂಟ್ ಮಾಡುವಂಥ ಒಂದು ವಿಶೇಷ ಕಾರ್ಯಕ್ರಮ ಇವತ್ತು ಜರುಗಿದೆ. ಜೊತೆಗೆ ಒಂದು ಸ್ಕೂಲ್ ಕೂಡ ಇವತ್ತು ಉದ್ಘಾಟನೆ ಆಗಿದೆ.
ನಮ್ಮ ಹೆಸರು ಹೇಳಿ.
ನಮ್ಮ ಹೆಸರು ನವನೀತ್ ಕುಮಾರ್ ಅಂತ ಹೇಳಿ.
ಓಕೆ ಸರ್, ಏನು ಕೆಲಸ ಮಾಡ್ತೀರಾ ಸರ್?
ನಾವು ಸೋಷಿಯಲ್ ವರ್ಕರ್.